ಇನ್ನು ಸಿದ್ದರಾಮಯ್ಯ ದಾಖಲೆ ಬರೆಯೋದಿಕ್ಕೆ ಕಾಯ್ತಾ ಇದೆಯಾ ಹೈಕಮಾಂಡ್? ಹಾಗಾದ್ರೆ ಸುದೀರ್ಘ ಸಿಎಂ ಎನ್ನುವಂತಹ ದಾಖಲೆಯನ್ನ ಸಿದ್ದರಾಮಯ್ಯನವರು ಬರೆಯಲಿದ್ದಾರೆ. ಡಿಸೆಂಬರ್ ವರೆಗೂ ಕೂಡ ಸಿದ್ದರಾಮಯ್ಯ ಮುಂದುವರೆದ್ರೆ ಈ ದಾಖಲೆಯನ್ನ ಮುಖ್ಯಮಂತ್ರಿಗಳು ಬರೆಯಲಿದ್ದಾರೆ. ದೇವರಾಜ್ ಅರಸು ಅವರ ದಾಖಲೆಯನ್ನ ಸಿಎಂ ಮುರಿಯಲಿದ್ದಾರೆ. ಸಿದ್ದರಾಮಯ್ಯ ಈ ಕಾರಣಕ್ಕೆ ಡಿಸೆಂಬರ್ ವರೆಗೂ ಕೂಡ ಚರ್ಚೆ ಬೇಡ ಅಂತ ಹೇಳಿದ್ರೆ ಹಾಗಾದ್ರೆ ವರಿಷ್ಠರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕ ಪ್ರಶಾಂತ್ ನಾತು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಇದ್ದಾರೆ. ಪ್ರಶಾಂತ್, ಸರ್ಕಾರ ಬಂದಾಗಿನಿಂದಲೂ ಕೂಡ ಈ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಲೇ ಇದೆ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ. ಡಿಸೆಂಬರ್ನಲ್ಲಿ ಹಾಗಾದ್ರೆ ಈ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿರುವಂತಹ ಬೆಳವಣಿಗೆ ಆಗತ್ತೆ? ಹೈಕಮಾಂಡ್ ಹೇಳಿರೋ ಪ್ರಕಾರವೇ ಹಾಗಾದ್ರೆ ಆಗತ್ತಾ? ಏನೆಲ್ಲ ಬೆಳವಣಿಗೆ ಆಗಬಹುದು?
ಮಧುಕರ್, ಕಳೆದ ಆರು ತಿಂಗಳಿಂದ ಸಿದ್ದರಾಮಯ್ಯನವರ ಬಣ ಪದೇ ಪದೇ ಹೈಕಮಾಂಡ್ಗೆ ಎರಡು ಒತ್ತಡಗಳನ್ನು ಹಾಕ್ತಾ ಇತ್ತು ಲೋಕಸಭಾ ಚುನಾವಣೆಯ ನಂತರ. ಒಂದು, ಸಂಪುಟ ಪುನಾರಚನೆಯನ್ನು ಮಾಡಬೇಕು, ಎಂಟರಿಂದ ಹತ್ತು ಸಚಿವರನ್ನು ಬದಲಾಯಿಸಿ ಹೊಸ ಸಚಿವರನ್ನು ತರಬೇಕು ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಮಾಡಬೇಕು. ಯಾಕಂದರೆ ವಿಧಾನಸಭಾ ಚುನಾವಣೆ ಮುಗಿದ ಮೇಲೆ ಕೇವಲ ಒಂದು ವರ್ಷದ ಅವಧಿಯನ್ನು ಡಿ ಕೆ ಶಿವಕುಮಾರ್ಗೆ ನೀಡಲಾಗಿತ್ತು. ಈಗಾಗಲೇ ಅದು ಒಂದೂವರೆ ವರ್ಷ ದಾಟಿದೆ. ಆ ಕಾರಣಕ್ಕೋಸ್ಕರ ಹೊಸ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತಕ್ಕಂಥ ಒತ್ತಡ ಹೇರ್ತಾ ಇತ್ತು. ನಂತರ ಡಿ ಕೆ ಶಿವಕುಮಾರನ್ನ ದಿಲ್ಲಿಗೆ ಕರೆಸ್ಕೊಂಡು ವರಿಷ್ಠರು ಹೇಳಿದರು, ಇಲ್ಲ ನೀವೇ ಅಧ್ಯಕ್ಷರಾಗಿ ಮುಂದುವರಿತೀರಿ ಅಂತ ಹೇಳಿದಾಗ ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಅವರನ್ನು ದಿಲ್ಲಿಗೆ ಕಳಿಸಿದ್ರು. ಸತೀಶ್ ಜಾರಕಿಹೊಳಿ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಹೇಳಿದರು, ಇಲ್ಲ ನನ್ನನ್ನು ಅಧ್ಯಕ್ಷ ಮಾಡಿ ನಾನು ಇಡೀ ಚುನಾವಣೆಯ ಉಸ್ತುವಾರಿಯನ್ನು ವಹಿಸ್ಕೊಳ್ತೀನಿ ಅಂತಕ್ಕಂಥದ್ದು. ಆದರೆ ಸಿದ್ದರಾಮಯ್ಯನವರ ದೆಹಲಿ ಭೇಟಿಯ ಸಂದರ್ಭದಲ್ಲಿ ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಮೂಲಕ ಹೈಕಮಾಂಡ್ ಸ್ಪಷ್ಟಪಡಿಸ್ತಾ ಇದೆ, ಸಂಪುಟ ಪುನಾರಚನೆ ಈಗ ಬೇಡ, ಸಂಪುಟ ಪುನಾರಚನೆ ಈಗ ಮಾಡಲಿಕ್ಕೆ ಹೊರಟ್ರೆ ಅನಗತ್ಯ ಗೊಂದಲಗಳು ಹೇಳ್ತವೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಸ್ಪಷ್ಟಪಡಿಸಿದೆ. ಇದರ ಕಾರಣ ಏನು ಅಂತ ನೋಡಿದರೆ, ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ರು, ಸಂಪುಟ ಪುನಾರಚನೆ ಈಗ ಮಾಡಬೇಡಿ, ಯಾಕಂದರೆ ಏಪ್ರಿಲ್ನಲ್ಲಿ ನೀವು ಸಂಪುಟ ಪುನಾರಚನೆಯನ್ನು ಮಾಡಿ ನಾಳೆ ನವೆಂಬರ್ನಲ್ಲಿ ನಂಗೆ ಮುಖ್ಯಮಂತ್ರಿ ಹುದ್ದೆ ಹೇಗೆ ಕೊಡ್ತೀರಿ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಪ್ರಶ್ನೆ ಆಗಿತ್ತು. ಹೀಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಕೂಡ ನಾನು ಮುಖ್ಯಮಂತ್ರಿ ಆದಾಗ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ತೀನಿ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳಿದರು. ನನಗನ್ಸುತ್ತೆ ನಿನ್ನೆಯ ಒಟ್ಟಾರೆ ಸಿದ್ದರಾಮಯ್ಯನವರ ಹೈಕಮಾಂಡ್ ಭೇಟಿಯಲ್ಲಿ ಈ ಅಂಶ ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯನವರ ಬಣಕ್ಕೂ ಕೂಡ ಹೇಳಲಾಗಿದೆ, ಏನೇ ಬದಲಾವಣೆ ಆದರೂ ಕೂಡ ಅದು ವರ್ಷಾಂತ್ಯಕ್ಕೆ, ನವೆಂಬರ್ ಡಿಸೆಂಬರ್ನ ಡೆಡ್ಲೈನನ್ನು ಡಿ ಕೆ ಶಿವಕುಮಾರ್ ಏನು ಕೊಟ್ಟಿದ್ದಾರೆ ಅಂದರೆ ಎರಡೂವರೆ ವರ್ಷ ಪೂರ್ಣ ಆಗತ್ತೆ. ದೇವರಾಜ ಅರಸರ್ ಅರಸರ ಅಧಿಕಾರದ ಕಾಲಾವಧಿಯನ್ನು ಕೂಡ ಸಿದ್ದರಾಮಯ್ಯನವರು ಅಲ್ಲಿವರೆಗೆ ಮುಗಿಸಿ ಒಂದು ರೆಕಾರ್ಡನ್ನು ಸ್ಥಾಪಿಸಿರ್ತಾರೆ. ಆಗ ಮುಖ್ಯಮಂತ್ರಿಯ ಬದಲಾವಣೆಯ ಜೊತೆ ಜೊತೆಗೆ ಸಂಪ್ ಈಗ ಸಿದ್ದರಾಮಯ್ಯನವ್ರಿಗೆ ಎಕ್ಸ್ಪ್ಲಿಸಿಟ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿಲ್ಲ, ಆದರೆ ಸಂಪುಟ ಪುನಾರಚನೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆಯ ಡಿಮಾಂಡ್ ಏನು ಸಿದ್ದರಾಮಯ್ಯನವರ ಬಣದಿತ್ತು ಅದನ್ನು ಹೈಕಮಾಂಡ್ ಒಪ್ಕೊಂಡಿಲ್ಲ. ವರ್ಷದ ಅಂತ್ಯಕ್ಕೆ ನಾವು ಬದಲಾವಣೆಗಳನ್ನು ಮಾಡ್ತೀವಿ, ಅಲ್ಲಿವರೆಗೆ ಎಲ್ಲರೂ ಸುಮ್ಮನಿರಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಹೇಳಿದೆ. ಇದರ ಪೊಲಿಟಿಕಲ್ ಇನ್ಫರೆನ್ಸನ್ನು ಎಳೆಯೋದಾದರೆ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ ಎರಡೂವರೆ ವರ್ಷದ ನಂತರ ನಾನು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು. ಹೈಕಮಾಂಡ್ ಕೂಡ ಅವ್ರಿಗೊಂದು ಭರವಸೆಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀಡಿತ್ತು. ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿ ಡಿ ಕೆ ಶಿವಕುಮಾರ್ಗೆ ಆ ಭರವಸೆಯನ್ನು ನೀಡಿದ ನಂತರವೇ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ ಒಪ್ಪಿಕೊಂಡಿದ್ರು. ಈಗ ನೀವು ಟೈಮಿಂಗನ್ನು ಗಮನಿಸಿದ್ರೆ ಹೈಕಮಾಂಡ್ ಡಿ ಕೆ ಶಿವಕುಮಾರರನ್ನು ಮುಖ್ಯಮಂತ್ರಿ ಮಾಡುವ ಮೂಡ್ನಲ್ಲಿದೆ ಅಂತಕ್ಕಂಥದ್ದರ ಪೊಲಿಟಿಕಲ್ ಇನ್ಫರೆನ್ಸನ್ನು ನಿಶ್ಚಿತವಾಗಿ ಎಳಿಬೋದು. ಆದರೆ ಅಲ್ಲಿವರೆಗೆ ಸಿದ್ದರಾಮಯ್ಯನವರ ಬಣ ಏನು ಮಾಡುತ್ತೆ, ಸಿದ್ದರಾಮಯ್ಯನವರ ಬೆಂಬಲಿಗರು ಏನು ಮಾಡ್ತಾರೆ, ಸ್ವತಃ ಸಿದ್ದರಾಮಯ್ಯನವರು ಏನು ಮಾಡ್ತಾರೆ, ಅದು ರಾಜಕೀಯ ಕುತೂಹಲದ ವಿಷಯ ಅಂತ ಅನ್ಸುತ್ತೆ. ಮಧುಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.